ಆರು ತಿಂಗಳಿಂದ ನನ್ನ ಕಾಲು ಕೊಳ್ತೋಗಿ
ಹೆಸರು ಜಯಮ್ಮ. ಪ್ರೀತಿಸಿ ಮದುವೆಯಾಗಿ ಈಕೆ ಬೆಂಗಳೂರಿನ ಪೀಣ್ಯದಲ್ಲಿ ನೆಲೆಸಿರುತ್ತಾರೆ. ಪೀಣ್ಯದ ಕಾರ್ಖಾನೆಯಲ್ಲಿ ಕೂಲಿ ಮಾಡಿ ಅನ್ಯೋನ್ಯ ಜೀವನವನ್ನು ನಡೆಸುತ್ತಿದ್ದ ಇವರ ಸಂತೋಷದ ಜೀವನಕ್ಕೆ ಯಾರ ಕಣ್ಣು ಬಿತ್ತೋ? ದಿನೇ ದಿನೇ ಆಕೆಯ ಆರೋಗ್ಯ ಕ್ಷೀಣಿಸತೊಡಗಿತು. ಶುಗರ್ ಬಂದ ಕಾರಣ ಕೆಲಸಕ್ಕೂ ತೆರಳಲಾರದೆ ಹಾಸಿಗೆಯನ್ನು ಹಿಡಿದರು. ಮನೆಯ ಸಂಪೂರ್ಣ ಜವಾಬ್ದಾರಿ ಗಂಡನ ಮೇಲೆ ಬಿತ್ತು. ಹಾಸಿಗೆ ಹಿಡಿದ ಆಕೆಯ ಕಾಲು ದಿನೇ ದಿನೇ ಕೊಳೆಯಲಾರಂಭಿಸಿತು. ಇದನ್ನು ಕಂಡ ಪ್ರೀತಿಸಿ ಮದುವೆಯಾದ ಗಂಡ ಹೇಳದೆ ಕೇಳದೆ ಮಾನವೀಯತೆ ಕೂಡ ಇಲ್ಲದೆ ಬಿಟ್ಟು ಪರಾರಿಯಾದ. ಒಂಟಿ ಹೆಣ್ಣಿನ ಸ್ಥಿತಿ ಚಿಂತಾಜನಕವಾಯಿತು. ಒಂದೆಡೆ ಹಸಿವಿನ ನೋವು, ಮತ್ತೊಂದೆಡೆ ಕೊಳೆತ ಗಾಯದ ನೋವು. ಅಲ್ಲಿಂದ ಬರುತ್ತಿದ್ದ ದುರ್ವಾಸನೆಗೆ ನೀರು ಕೊಡಲು ಹಿಂದೇಟು ಹಾಕುತ್ತಿತ್ತು ನಮ್ಮ ಸಮಾಜ. ಅನುಗೌಡ ಹಾಗೂ ಮನೆಯ ಮಾಲೀಕರು ಇವರ ಸ್ಥಿತಿಗೆ ಮರುಗಿ ಅವರನ್ನು ರಕ್ಷಿಸಲು janasnehi yogesh ಅವರನ್ನ ಸಂಪರ್ಕಿಸಿದರು. ಕರೆಗೆ ಸ್ಪಂದಿಸಿದ ಜನಸ್ನೇಹಿ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಅವರನ್ನು ರಕ್ಷಿಸಿ ಆಸ್ಪತ್ರೆಗೆ ಸ್ಥಳಾಂತರಿಸಲಾಯಿತು. ಅವರ ಕಾಲಿಗೆ ಚಿಕಿತ್ಸೆ ಕೊಡಿಸಲು ವೈದ್ಯರ ಬಳಿ ಮಾತಾಡಿ ಕೊಳೆತ ಕಾಲಿನ ಭಾಗವನ್ನು ಕತ್ತರಿಸಿ ತೆಗೆಯಲು ಸೂಚಿಸಿದ್ದು, ಅದರ ಚಿಕಿತ್ಸಾ ವೆಚ್ಚವನ್ನು ಭರಿಸಲು ಜನಸ್ನೇಹಿ ತಂಡ ಇದೀಗ ನಿಮ್ಮ ನೆರವಿನ ಹಸ್ತವನ್ನು ಬೇಡುತ್ತಿದೆ.
ಯಾರಾದ್ರು ರೂಪಾಯಿ ರೂಪಾಯಿ ಯಾರಾದ್ರು ಸಹಾಯ ಮಾಡಿದ್ರೆ ನಿಮ್ಗೆ ಪುಣ್ಯ ಬರ್ತೈತಮ್ಮ.
ನಿಮ್ಮ ಒಂದು ರೂಪಾಯಿಯ ಸಹಾಯ, ಒಂದು ರೂಪಾಯಿಯ ಸಹಾಯ ಮಾಡಿ ಚಿಕಿತ್ಸೆಗೆ ಸ್ಪಂದಿಸಿ. ಯಾವ ರಾಜಕೀಯ ಅನುದಾನಗಳಿಲ್ಲದೆ ಸ್ವಂತ ದುಡಿಮೆ, ಸ್ನೇಹಿತರ ಸಹಕಾರದಿಂದ ಟ್ಯಾಕ್ಸಿ ಚಾಲಕ janasnehi yogesh ಹಾಗೂ ತಂಡ ಮಾಡುತ್ತಿರುವ ಈ ಸಮಾಜಮುಖಿ ಕೆಲಸಗಳಿಗೆ ನೀವು ಸ್ಪಂದಿಸಿ. ನೊಂದವರಿಗೆ ನಾವು ಸ್ಪಂದಿಸುತ್ತಿರುವ ಪ್ರತಿ ವಿಡಿಯೋಗಳನ್ನು ಜನಸ್ನೇಹಿ ಪೇಜ್ನಲ್ಲಿದೆ, ವೀಕ್ಷಿಸಿ. ಇವರ ಚಿಕಿತ್ಸಾ ವೆಚ್ಚವನ್ನು ಭರಿಸಲು ದಯವಿಟ್ಟು ನಮ್ಮೊಂದಿಗೆ ಕೈ ಜೋಡಿಸಿ. ಈ ನೊಂದ ತಾಯಿಯ ಆರೋಗ್ಯಕ್ಕೆ ಪ್ರಾರ್ಥಿಸಿ. ನಿಮ್ಮ janasnehi yogesh ಹಾಗೂ ತಂಡ.